ಯೋಗ ಮಾಡ್ತೀವಿ, ವ್ಯಾಯಾಮ ಮಾಡ್ತೀವಿ, ದಿನ ಫುಡ್ ಡಯಟ್ ಮಾಡ್ತೀವಿ, ನೋ ಡ್ರಿಂಕ್ಸ್, ಓನ್ಲಿ ಹಣ್ಣಿನ ಜ್ಯೂಸು, ನೀರು, ಎಣ್ಣೆ ಇರೋದನ್ನು ತಿನ್ನೋಕೇ ಹೋಗಲ್ಲ. ಸಿನಿಮಾ ಸ್ಟಾರ್ ನಟ ನಟಿಯರ ಫಿಟ್ನೆಸ್ ಸೀಕ್ರೆಟ್ ಏನು ಅಂದರೆ ಅವರೆಲ್ಲರ ಮಾತು ಹೆಚ್ಚು ಕಡಿಮೆ ಇದೇ ಇರುತ್ತೆ. ಆದರೆ ಹಿಂದಿಯ ಕಾಂತಾಲಗ ಹಾಗೂ ಕನ್ನಡದ ಹುಡುಗರು ಚಿತ್ರದ ತೊಂದರೆ ಇಲ್ಲ ಪಂಕಜ ಹಾಡಿನ ಮೂಲಕ ಸಖತ್ ಟ್ರೆಂಡ್ ಆಗಿದ್ದ ಚಿಲುವೆಯ ಸಾವು ಇದರ ಬಗ್ಗೆ ಬೇರೆಯದೇ ಕತೆ ಹೇಳ್ತಾ ಇದೆ. ಶೆಫಾಲಿ ಜರಿವಾಲ ಅವರು ಜಸ್ಟ್ ನಲವತ್ತೆರಡು ವರ್ಷಕ್ಕೆ ಹೃದಯ ಸ್ತಂಭನಕ್ಕೆ ಜೀವ ಬಿಟ್ಟಿದ್ದಾರೆ. ಯಾಕೆ ಅಂದರೆ ಎಲ್ಲರೂ ಹೇಳ್ತಾ ಇರೋದು ಆಂಟಿ ಏಜಿಂಗ್ ಚಿಕಿತ್ಸೆ ಬಗ್ಗೆ. ನಟ ನಟಿಯರು ಮೇಕಪ್ ಮಾಡ್ಕೊಳ್ತಾರೆ, ಮೇಕಪ್ ಇಲ್ಲದೆ ಹೊರಗೆ ಬರೋದೇ ಇಲ್ಲ, ಅದಕ್ಕೆ ಹಂಗಿರ್ತಾರೆ ಅನ್ನೋ ಹಾಗಿಲ್ಲ. ಈಗ ಆಂಟಿ ಏಜಿಂಗ್ ಟ್ರೀಟ್ಮೆಂಟ್ ಹೆಸರು ಕೇಳ್ತಾ ಇದೆ. ಈ ಆಂಟಿ ಏಜಿಂಗ್ ಟ್ರೀಟ್ಮೆಂಟ್ ಅಂದರೆ ಅದರಲ್ಲಿ ಮೊದಲನೇದಾಗಿ ಕೆಮಿಕಲ್ ಪೀಲ್ ಅಂತ ಬರುತ್ತೆ. ಅಂದರೆ ಬ್ಯೂಟಿ ಪಾರ್ಲರ್ನಲ್ಲಿ ಫೇಶಿಯಲ್ ಫೇಸ್ ಪ್ಯಾಕ್ ಮಾಡಿಸ್ಕೊಳ್ತೀವಲ್ಲ, ಆ ರೀತಿಯಲ್ಲೇ ಆಗೋದು. ಲೈಟ್ ಲೇಯರ್ ಸೃಷ್ಟಿ ಮಾಡ್ತಾರೆ. ಅದಕ್ಕೆ ಹಣ್ಣು ತರಕಾರಿನೇ ಬಳಸ್ತೀವಿ, ನೋ ಕೆಮಿಕಲ್ ಅಂತಾರೆ, ಆದರೆ ಬಳಸೋದು ಕೆಮಿಕಲ್ಲನ್ನೇ. ಇದು ಒಂದು ಸ್ಟೆಪ್ ಆದರೆ ಲೇಸರ್ ಮೂಲಕ ಬ್ಲ್ಯಾಕ್ ಹೆಡ್ಸ್ ತೆಗೆಯೋದು ಇನ್ನೊಂದು. ಅಂದರೆ ಚರ್ಮದ ಕಪ್ಪು ರಂಧ್ರಗಳಿಗೆ ಲೇಸರ್ ಟ್ರೀಟ್ಮೆಂಟ್ ಕೊಡೋದು. ಆಮೇಲೆ ಇನ್ನೊಂದು ಇಂಜೆಕ್ಷನ್ ಕೊಡೋದು. ನೀವು ನೋಡಿರ್ತೀರಲ್ಲ, ದೇಹದ ಕೆಲವು ಆಯ್ದ ಭಾಗಗಳಿಗೆ ಬೊಟಕ್ಸ್, ಬ್ರೀಸ್ಟ್ ಭಾಗಗಳಿಗೆ ಇಂಜೆಕ್ಷನ್ ಕೊಡೋದು ಮಾಡ್ತಾರೆ. ಅದಾದಮೇಲೆ ಇಂಪಾರ್ಟೆಂಟ್ ಚಿಕಿತ್ಸೆ ಏನು ಗೊತ್ತಾ? ಸುಕ್ಕಾಗಿ ಜೋತು ಬಿದ್ದ ಮುಖದ ಚರ್ಮವನ್ನು ಎಳೆದು ಎಳೆದು ಸ್ಟ್ರೈಟಾಗಿ ಫಿಟ್ಟಾಗಿ ಕೂರಿಸೋದು. ಒಟ್ಟಿನಲ್ಲಿ ಏಜ್ ಆಗಿರೋರ ಥರ ಕಾಣಿಸಬಾರ್ದು. ಇದರ ಮಧ್ಯೆ ವಯಸ್ಸಾದ ಹಾಗೆ ಕಣ್ಣಿನ ಸುತ್ತ ಒಂದು ಕಪ್ಪು ಕಲೆ ಬರುತ್ತಲ್ಲ, ಅದನ್ನು ಲೇಸರ್ ಮೂಲಕ ರಿಮೂವ್ ಮಾಡ್ತಾರಂತೆ. ದೇಹದ ಮಾಂಸ ಕಡಿಮೆಯಾಗಿ ಮೃದುವಾಗುತ್ತಲ್ಲ, ಅಲ್ಲಿಗೂ ಇಂಜೆಕ್ಷನ್ ಕೊಡ್ತಾರಂತೆ. ಕಣ್ಣಿಗೆ ಲೆನ್ಸ್ ಹಾಕ್ತಾರಂತೆ. ಹೀಗೆ ಟೋಟಲ್ ಆಗಿ ನಟ ನಟಿಯರ ವಯಸ್ಸು ಐವತ್ತು ದಾಟಿದ್ರೂ ಇಪ್ಪತ್ತು ಮೂವತ್ತರಲ್ಲಿರೋರ ಥರ ಕಾಣಿಸೋ ಹಾಗೆ ಮಾಡ್ತಾರಂತೆ. ಒಟ್ಟಿನಲ್ಲಿ ಇದನ್ನೆಲ್ಲ ನೋಡಿದ ಜನರಿಗೆ ಈಗ ಫಿಫ್ಟಿ ಪ್ಲಸ್ ಆಗಿದ್ರೂ ತರ್ಟಿ ಪ್ಲಸ್ ಥರ ಕಾಣ್ತಿರೋ ಐಶ್ವರ್ಯ ರೈ, ಶಿಲ್ಪಾ ಶೆಟ್ಟಿ, ಮಲೈಕಾ ಅರೋರಾ, ಕಾಜಲ್, ಪ್ರೀತಿ ಜಿಂಟಾ ಅವರೂ ಇದೇ ಥರ ಆಂಟಿ ಏಜಿಂಗ್ ಚಿಕಿತ್ಸೆ ಮಾಡಿಸ್ಕೊಂಡಿದ್ದಾರ ಅಂತ ಡೌಟ್ ಬೀಳೋ ಹಾಗೆ ಮಾಡಿದೆ. ಅಷ್ಟೇ ಅಲ್ಲ, ನಲವತ್ತು ದಾಟಿರೋ ಕರೀನಾ ಕಪೂರ್, ತ್ರಿಷಾ ಕೃಷ್ಣನ್, ವಿದ್ಯಾ ಬಾಲನ್ ಅವರಂತಹವರು ಅಷ್ಟೇ ಯಂಗ್ ಆಗಿದ್ದ ದಿನಗಳಿಗಿಂತ ಈಗಲೇ ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ಅವರೂ ಕೂಡ ಇದೇ ರೀತಿ ಚಿಕಿತ್ಸೆ ಮಾಡಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಸಿನಿಮಾದವರು ತೋರಿಸೋದು ಕಾಲ್ಪನಿಕ ಅನ್ನೋ ಮಾತಿತ್ತು. ಈಗ ನೋಡ್ತಾ ಇದ್ರೆ ಸಿನಿಮಾ ಮಂದಿಯೇ ಸುಳ್ಳು ಅನ್ನೋ ಪರಿಸ್ಥಿತಿ ಬರ್ತಾ ಇದೆ.